ನಮಸ್ತೆ. ಸೆಂಟ್ರಲ್ ಗವರ್ನಮೆಂಟಿಂದ ಎಸ್ ಎಸ್ ಸಿಯಲ್ಲಿ ಮತ್ತೆ ನಿಮಗೆ ಒಂದು ಹೊಸ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಏನು ಅಂತಂದರೆ, ಸಬ್ ಇನ್ಸ್ಪೆಕ್ಟರ್ ಪೋಸ್ಟು ಕಾಲ್ ಆಗಿದೆ. ಡಿಗ್ರಿ ಆಗಿರುವಂತಹವರೆಲ್ಲರೂ ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಫೀಸ್ ಕೇವಲ ನೂರು ರೂಪಾಯಿಗಳು ಮಾತ್ರ. ಅದರಲ್ಲೂ women, S C, S T ಹಾಗೆಯೇ ಎಕ್ಸ್ ಸರ್ವಿಸ್ ಮ್ಯಾನಿಗೆ ಫೀಸ್ ಕನ್ಸೆಷನ್ ಇದೆ. ಯಾವುದೇ ರೀತಿಯಾದಂಥ ಫೀಸ್ ಇಲ್ಲ. ದಯವಿಟ್ಟು ಅಪ್ಲಿಕೇಶನ್ನ ಹಾಕಿ. ಹೇಗೆ ಅಪ್ಲಿಕೇಶನ್ ಹಾಕೋದು ಅನ್ನೋದು ಒಂದು ಡೆಮೋ ಅವರೇ ಕೊಟ್ಟಿದ್ದಾರೆ. ಅದನ್ನು ನಾನು ನಿಮಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆಯೇ ಈ ವೆಬ್ಸೈಟಿಗೆ ಹೇಗೆ ಹೋಗೋದು ಅನ್ನೋದ್ರ ಬಗ್ಗೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ. Just S S C dot nic dot in ಅಂತ ಹೊಡೆದ್ರೆ ಅಲ್ಲಿ ನಿಮಗೆ ನೋಟಿಸ್ ಬೋರ್ಡ್ ಅಂತ ಇರುತ್ತೆ. ಅದರಲ್ಲಿ ಇದ್ರ ಬಗ್ಗೆ ಹೆಚ್ಚು ಇನ್ಫಾರ್ಮೇಷನ್ನು ಸಿಗ್ತಾ ಹೋಗುತ್ತೆ. ಬನ್ನಿ, ನೆಕ್ಸ್ಟ್ ನಿಮ್ಗೆ ಒನ್ ಎಯಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಫಸ್ಟ್ ಸ್ಟೆಪ್ಪಲ್ಲಿ ನೀವು ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ನ ಆ್ಯಡ್ ಮಾಡ್ತಾ ಹೋಗ್ತೀರಾ. ಪರ್ಸ್ನಲ್ ಡೀಟೇಲ್ಸ್ ಅಂತ ಅಂದಾಗ ಫಸ್ಟು ನೀವು ಕೊಡಬೇಕಾಗಿರುವಂಥದ್ದು ನಿಮ್ಮ ಆಧಾರ್ ನಂಬರ್. ನಿಮ್ಮ ಆಧಾರ್ ನಂಬರ್ನ ನೀವು ಕೊಟ್ಟಾಗ ಮಾತ್ರನೇ ಅದು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ. ಆ್ಯಂಡ್ ನಿಮ್ಮ I D card, ನಿಮ್ಮ ಆಧಾರ್ ಕಾರ್ಡ್ ಇರ್ಬೋದು, I D card ಇರ್ಬೋದು, ಪ್ಯಾನ್ ನಂಬರ್ ಯಾವುದನ್ನಾದರೂ ಒಂದನ್ನು ನೀವಲ್ಲಿ ಕಂಪಲ್ಸರಿ ಕೊಡಬೇಕು. ಹಾಗೆಯೇ ಟೈಪ್ ಆಫ್ the I ನೋಡಿ, ಅಲ್ಲಿ ತುಂಬ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಐಡೆಂಟಿಫಿಕೇಷನ್ ಕಾರ್ಡ್ ನಂಬರ್ ಕೇಳಿದ್ದಾರೆ, ಕ್ಯಾಂಡಿಡೇಟ್ ನೇಮ್, ಇದೆಲ್ಲದನ್ನು ಕೂಡ ನಿಮ್ಮ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ಏನಿದೆಯೋ ಅದ್ರ ಪ್ರಕಾರನೇ ಫಿಲ್ ಮಾಡಿ. ನೀವು ಇಲ್ಲಿ ಫಿಲ್ ತಪ್ಪು ಮಾಡಿದ್ರೆ ಎಲ್ಲ ಕಡೆಯೂ ಕೂಡ ತಪ್ಪಾಗುತ್ತೆ. ಹಾಗೆಯೇ ನೀವೇನಾದ್ರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದೀರಾ ಅಥವಾ ನಿಮ್ಮ ಏನಾದ್ರು ನೋಡಿ, have you ever changed name, yes ಅಂದರೆ ಎಸ್ ಮಾಡಿ, ಇಲ್ಲಾಂದರೆ ನೋ ಅಂದರೆ ನೋ ಮಾಡಿ. ಹಾಗೆ ನಿಮ್ಮ ಜೆಂಡರ್, ಸೊ ಅಲ್ಲಿ ಮೂರು ಇರುತ್ತೆ, ಮೇಲ್, ಫೀಮೇಲ್, ಹಾಗೆಯೇ ಅದರ್ ಅಂತ. ಅದನ್ನು ಕರೆಕ್ಟಾಗಿ ಚೂಸ್ ಮಾಡಿ. ನಿಮ್ಮ ಡೇಟ್ ಆಫ್ ಬರ್ತ್ ಅದನ್ನು ಕೂಡ ವೆರಿಫೈ ಮಾಡ್ತಾರೆ. ನಿಮ್ಮ ಪೇರೆಂಟ್ನ ನೇಮ್, ಕೆಲವೊಮ್ಮೆ ಅವರ ಆಧಾರ್ ಕಾರ್ಡ್ ನಂಬರ್ನ ಕೇಳುವಂತಹ ಚಾನ್ಸಸ್ ಕೂಡ ಇರುತ್ತೆ. ಆ್ಯಂಡ್ then ನಿಮ್ಮ ಟೆಂತ್ ಕ್ಲಾಸ್ ಎಜುಕೇಷನ್ ಬೋರ್ಡ್ ಎಲ್ಲಿ ನೀವು ಮಾಡಿದ್ರಿ, ಹಾಗೆಯೇ ನಿಮ್ಮ ಸ್ಕೋರ್ ಎಷ್ಟು ಬಂದಿತ್ತು ಎಲ್ಲದನ್ನು ಕೂಡ ನೀವಿಲ್ಲಿ ಹಾಕಬೇಕು. ರೋಲ್ ನಂಬರ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಗಮನಿಸ್ತಾ ಇದ್ದೀರಾ ಅಂತ ಅನ್ಕೋತೀನಿ. ರೋಲ್ ನಂಬರ್ನ ಕೂಡ ಇಲ್ಲಿ ಕೇಳಿದ್ದಾರೆ. ನೀವು ಇಯರ್ ಆಫ್ ಪಾಸಿಂಗ್ ಎಲ್ಲದನ್ನು ನೀವು ಅಪ್ಲಿಕೇಶನ್ ಮಾಡಿ ಫಿಲ್ ಮಾಡೋದಕ್ಕೂ ಮುಂಚೆ S L C marks card, P U C marks card, degree marks card, convocation ಪ್ರತಿಯೊಂದು ನಿಮ್ಮ ಹತ್ರ ಇರಬೇಕು. ನೋಡಿ, ಹೈಯರ್ ಎಜುಕೇಷನ್ ಕೇಳಿದ್ದಾರೆ, ನಿಮ್ಮ ಮೊಬೈಲ್ ನಂಬರ್ನ ಕೇಳಿದ್ದಾರೆ, ನಿಮ್ಮ ಇಮೇಲ್ I ಡಿನೂ ಕೂಡ ಕೇಳಿದ್ದಾರೆ. ಇದಿಷ್ಟು ಆದಮೇಲೆ ನೀವು ಸೇವ್ ಆ್ಯಂಡ್ ನೆಕ್ಸ್ಟ್ ಅನ್ನೋದನ್ನು ಕ್ಲಿಕ್ ಮಾಡಬೇಕು. ನೀವು ಸೆಕೆಂಡ್ ಸ್ಟೆಪ್ಪಿಗೆ ಹೋದಾಗಲೂ ಮತ್ತೆ ಫಸ್ಟ್ ಸ್ಟೆಪ್ಪಿಗೆ ಹೋಗಿ ಏನಾದ್ರು ಮಿಸ್ ಆಗಿದ್ದರೆ ಪ್ರಿವ್ಯೂ ಅಲ್ಲಿ ಚೆಕ್ ಮಾಡ್ಕೋಬಹುದು. ಸೊ ನೆಕ್ಸ್ಟು ನಿಮ್ಮ ರಿಜಿಸ್ಟ್ರೇಷನ್ ಡೀಟೇಲ್ ಪೇಜ್ ಅಂತ ಇರುತ್ತೆ. ಸೊ ನೀವು ಇಲ್ಲಿಗೆ ಬಂದಾಗ ಒನ್ ಟೈಮ್ ಪಾಸ್ವರ್ಡ್ನ ಕೇಳುತ್ತೆ. ಆ ಪಾಸ್ವರ್ಡ್ನ ಕೊಟ್ಟಾದಮೇಲೆ ನೋಡಿ, ಇಲ್ಲಿ ಪರ್ಸ್ನಲ್ ಡೀಟೇಲ್ ಕಂಪ್ಲೀಟ್ ಆಗಿದೆ. ಈಗ ನೀವು ಪಾಸ್ವರ್ಡ್ ಕ್ರಿಯೇಷನಿಗೆ ಶಿಫ್ಟ್ ಆಗ್ತೀರಾ. ಅಲ್ಲಿ ನಿಮಗೆ ಎಗೇನ್ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ, ಪಾಸ್ವರ್ಡ್ ಕೇಳುತ್ತೆ, new password if it is necessary ಅದನ್ನು ಕೇಳುತ್ತೆ. ಮತ್ತೆ ಒಂದು ಸಲ ನಿಮಗೆ ಒ ಟಿ ಪಿ ಬರುತ್ತೆ. ಅದು ಕ್ರಿಯೇಟ್ ಆದಮೇಲೆ ಓಲ್ಡ್ ಪಾಸ್ವರ್ಡ್ ನ್ಯೂ ಪಾಸ್ವರ್ಡ್ನ ತೊಗೊಂಡು ನೀವೇನು ಮಾಡಬೇಕು, ಒಂದು ಸೆಕ್ಯೂರಿಟಿ ಕ್ವಶನ್ ಕೇಳುತ್ತೆ. ಇದು ತುಂಬ ಸಿಂಪಲ್ ಆಗಿರುವಂಥ ಸೆಕ್ಯೂರಿಟಿ ಕ್ವಶನ್ನ ತೊಗೊಳ್ಳಿ, ಅದು ನಿಮಗೆ ನೆನಪಿರೋ ಥರ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲಿ ಸೆಕ್ಯೂರಿಟಿ ಕ್ವಶನ್ ನಾಲ್ಕು ಕೇಳಿದ್ದಾರೆ. ಅವರೇ ಕ್ವಶನ್ ಯಾವುದಾದ್ರು ಒಂದು ಕೊಟ್ಟಿರ್ತಾರಲ್ಲ ಇರುತ್ತೆ, ಅದ್ರಲ್ಲಿ ಈಸಿಯಾಗಿ ಅದನ್ನು ಚೂಸ್ ಮಾಡಿಬಿಟ್ಟು ಅದನ್ನು ನೀವು ನೆನ್ಪಿಟ್ಕೊಳ್ಳಿ. ಯಾಕಂದರೆ ನೀವೇನಾದ್ರು ನಿಮ್ಮ ರಿಜಿಸ್ಟರ್ ನಂಬರ್ ಮರ್ತೋದ್ರೆ ಆಗ ಕೆಲವೊಂದು ಸಲ ಇದು ನಿಮಗೆ ಸಹಾಯ ಮಾಡುತ್ತೆ. ಇದಿಷ್ಟು ಮಾಡಾದಮೇಲೆ ನೀವು ಸೇವ್ ಆ್ಯಂಡ್ ನೆಕ್ಸ್ಟ್ ಪೇಜಿಗೆ ಹೋಗಬೇಕು. ಅಲ್ಲಿ ನಿಮಗೆ ಪಾಸ್ವರ್ಡ್ ಕ್ರಿಯೇಷನ್ ಆಗಿದೆ. Next additional details. Additional ಡೀಟೇಲಿಗೆ ಹೋಗೋಕ್ಕೂ ಮುಂಚೆ ಅಲ್ಲಿ ಮೇಲೆ ಫಿಲ್ ಮಾಡಿದ್ರಲ್ವ, ಆವಾಗ ಹೊಸ ಪಾಸ್ವರ್ಡ್ ತೊಗೊಂಡಿದ್ರಲ್ವ, ಅದನ್ನು ನೀವಿಲ್ಲಿ ಮತ್ತೆ ಮಾಡಬೇಕು. ಮಾಡಿ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಬೇಕು, ಅಡಿಷ್ನಲ್ ಡೀಟೇಲ್ಸ್. ಇಲ್ಲಿ ಅಗೇನ್ ನಿಮ್ಮ category, verify the category and then ನಿಮ್ಮ ನ್ಯಾಷನಾಲಿಟಿ ಎಲ್ಲದನ್ನು ಕೂಡ ಫಿಲ್ ಮಾಡ್ತಾ ಹೋಗಬೇಕು. ಸೊ ಏನಾದರೂ ನಿಮಗೆ ಐಡೆಂಟಿಫಿಕೇಷನ್ ಮಾರ್ಕ್ ಇದ್ದೇ ಇರುತ್ತೆ, ಲೈಕ್ ನಿಮ್ಮ ಮಚ್ಚೆಗಳಿರ್ಬೋದು ಅಥವಾ ಗಾಯದ ಕಲೆಗಳು ಇದ್ದರೆ ಅದನ್ನು ಇಲ್ಲಿ ಫಿಲ್ ಮಾಡಬೇಕು. ಅರ್ಥ ಆಗ್ತಿದೆ ಅಲ್ವಾ? ನಿಮ್ಮ ಡಿಸೆಬಿಲಿಟೀಸ್ ಇದ್ದರೆ ಆ ಸರ್ಟಿಫಿಕೇಟ್ ನಂಬರ್ನ ಕೂಡ ಇಲ್ಲಿ ಬರೀಬೇಕಾಗತ್ತೆ. ನಿಮ್ಮ ಪರ್ಮನೆಂಟ್ ಅಡ್ರೆಸ್, ಹಾಗೆಯೇ ನಿಮ್ಮ ಪ್ರೆಸೆಂಟ್ ಅಡ್ರೆಸ್, ನಿಮ್ಮ ಒಂದು ಸ್ಟೇಟಸ್, ನೀವು ಅಥವಾ ನೀವು ಎಲ್ಲಿಂದ ಬಂದಿದ್ದೀರಾ, ಯಾವ ಸ್ಟೇಟು, ನಿಮ್ಮ ಡಿಸ್ಟ್ರಿಕ್ಟ್, ನಿಮ್ಮ ಪಿನ್ ಕೋಡ್ ಎಲ್ಲದನ್ನು ಕೂಡ ಫಿಲ್ ಮಾಡಿ ಎಗೇನ್ ಸೇವ್ ಕೊಡಬೇಕು. ಲಾಸ್ಟಲ್ಲಿ ಬರುವಂಥದ್ದು ಡಿಕ್ಲರೇಷನ್. ಇಲ್ಲಿ ಮತ್ತೆ ನಿಮಗೆ ಒನ್ ಟೈಮ್ ಪಾಸ್ವರ್ಡ್ನ ಕೊಡ್ತಾರೆ. ಪ್ರಿವ್ಯೂ ಮಾಡ್ದೇ ಡಿಕ್ಲೇರ್ ಕೊಡಬೇಡಿ, ಎಲ್ಲ ಪ್ರಿವ್ಯೂ ಮಾಡಿ ಆಮೇಲೆ ಡಿಕ್ಲರೇಷನ್ನ ಕೊಟ್ಟರೆ ಅಲ್ಲಿಗೆ ನಿಮ್ಮ ಅಪ್ಲಿಕೇಶನ್ ಕಂಪ್ಲೀಟ್ ಆಗುತ್ತೆ. ಇದಾದಮೇಲೆ ಯಾರಿಗೆ ಪೇ ಮಾಡೋದಿರುತ್ತೋ ಅವರ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ಪೇ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ನಿಮಗೆ ಸಿಗತ್ತೆ. ಅದರ ಕಾಪಿ ಪ್ರಿಂಟೌಟ್ನ ನೀವು ತೆಗೆದಿಟ್ಕೋಬೇಕು. I hope ನಿಮ್ಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಅನೆಕ್ಸ್ಚರ್ಗೆ ಸಂಬಂಧಪಟ್ಟಂಥ ಮಾಹಿತಿ ಇದೆ. ಈಗ ಫಾರ್ ಎಕ್ಸಾಂಪಲ್ ನೀವು ಯಾವುದೋ ಒಂದು ಇನ್ಫಾರ್ಮೇಷನ್ ಬೇಕು, ಯಾವ ಟೈಪ್ ಆಫ್ ನಿಮ್ಗೆ ಅನೆಕ್ಸ್ಚರ್ಸ್ ಬೇಕು ಅನ್ನೋದಕ್ಕೆ ಕೊಟ್ಟಿದ್ದಾರೆ, ಅದನ್ನು ತಗೊಳ್ಳಿ. Screenshots of online application form ಅದನ್ನು ಕೂಡ ಕೊಟ್ಟಿದ್ದಾರೆ. ನೀವು ನಿಮ್ಮ ವೆಬ್ಸೈಟ್ಗೆ ಹೋದರೆ ಪಿ ಡಿ ಎಫಲ್ಲಿ ಇದನ್ನು ನೋಡ್ಬೋದು. I hope ನಿಮ್ಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಎಕ್ಸಾಮ್ನ ತಗೊಳ್ಳಿ, ಏಕೆಂದರೆ ಇದು ಸೆಂಟ್ರಲ್ ಕಾಲ್ ಫಾರ್ ಮಾಡಿರೋದು. It's a good opportunity for you. And ನಾನು ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟಂತಹ ನೋಟಿಫಿಕೇಷನ್ನ ಡೀಟೇಲಾಗಿ ಹೇಳಿದ್ದೀನಿ, ಅಲ್ಲಿ ಹೋಗಿ ಇನ್ನೊಂದೇ ಚೆಕ್ ಮಾಡ್ಕೊಳ್ಳಿ. Thank you so much.